ನಮಸ್ತೆ ವೀಕ್ಷಕರೇ, ನಿತ್ಯ ಧ್ವನಿಗೆ ಸ್ವಾಗತ ಸುಸ್ವಾಗತ. ವೀಕ್ಷಕರೇ, ನಮ್ಮ ಸನಾತನ ಹಿಂದೂ ಧರ್ಮದ ಪುರಾಣಗಳಲ್ಲಿ, ವೇದಗಳಲ್ಲಿ ಕೆಲವು ವ್ಯಕ್ತಿಗಳ ಬಗ್ಗೆ ಹಾಗೂ ಕೆಲವು ಮಹಾಪುರುಷರ ಬಗ್ಗೆ ಸಾಕಷ್ಟು ಉಲ್ಲೇಖಗಳಿವೆ. ಸಪ್ತಋಷಿಗಳು, ಸಪ್ತ ಚಿರಂಜೀವಿಗಳು, ಸಪ್ತ ಮೇಘಗಳು, ಸಪ್ತ ಸಾಗರಗಳು ಎನ್ನುವಂತೆ ಈ ಥರದ ಎಲ್ಲ ಪ್ರಶ್ನೆಗಳಿಗೂ ಉತ್ತರಗಳನ್ನು ನೀಡಲಾಗಿದೆ. ಹಾಗೆ ಇವುಗಳ ಮಹತ್ವಗಳನ್ನು ಕೂಡ ಸ್ಪಷ್ಟವಾಗಿ ನೀಡಲಾಗಿದೆ. ವೀಕ್ಷಕರೇ, ಸಪ್ತ ಎಂದರೆ ಏಳು. ಆ ಏಳಕ್ಕೆ ಸಪ್ತ ಎಂದು ಕರೆಯಲಾಗುತ್ತದೆ. ನಮ್ಮ ಪುರಾಣಗಳಲ್ಲಿ ಹಾಗೂ ಬೃಹದಾರಣ್ಯಕ ಉಪನಿಷತ್ನಲ್ಲಿ ಉಲ್ಲೇಖವಿರುವ ಸಪ್ತ ಋಷಿಗಳು ಯಾರು, ಸಪ್ತ ಋಷಿಗಳ ಕರ್ತವ್ಯ ಏನು ಹಾಗೂ ಸಪ್ತ ಋಷಿಗಳು ಎಲ್ಲಿ ಇರುತ್ತಾರೆ ಅನ್ನುವಂತಹ ವಿಷಯದ ಬಗ್ಗೆ ಇವತ್ತಿನ ಈ ವಿಡಿಯೋದಲ್ಲಿ ನೋಡೋಣ. ಈ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ, ಹಾಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಪೋರ್ಟ್ ಮಾಡಿ. ನಮ್ಮಲ್ಲಿ ಹೆಚ್ಚಿನವರು ಸಪ್ತ ಋಷಿಗಳ ಹೆಸರನ್ನ ಕೇಳಿರುತ್ತಾರೆ. ಆದರೆ ಸಪ್ತ ಋಷಿಗಳು ಯಾರು, ಸಪ್ತ ಋಷಿಗಳ ಕರ್ತವ್ಯ ಏನು ಎಂದು ಹೆಚ್ಚಿನವರಿಗೆ ಗೊತ್ತಿರಲ್ಲ. ಸಪ್ತ ಋಷಿಗಳೆಂದರೆ ವೈದಿಕ ಕ್ಷೇತ್ರದ ಏಳು ಶ್ರೇಷ್ಠ ಋಷಿಗಳು. ಅವರು ಯೋಗದ ತಪಸ್ಸಿನ ಶಕ್ತಿಯಿಂದ ದೀರ್ಘಾಯುಷ್ಯವನ್ನು ಹೊಂದಿದವರು. ಈ ಸಪ್ತ ಋಷಿಗಳು ಅಮರರು ಎಂದು ಹೇಳಲಾಗುತ್ತದೆ. ಭೂಮಿಯ ಮೇಲಿನ ಸಮತೋಲನವನ್ನು ಕಾಪಾಡಿಕೊಳ್ಳಲು, ಮಾನವರಿಗೆ ಯೋಗ್ಯವಾದಂತಹ ಮಾರ್ಗದರ್ಶನವನ್ನು ನೀಡಲು ಭಗವಂತನ ಸಂಕಲ್ಪದಂತೆ ಬ್ರಹ್ಮ, ವಿಷ್ಣು, ಮಹೇಶ್ವರರು ಇವರನ್ನ ಭೂಮಿಯ ಮೇಲೆ ನೇಮಿಸಿದ್ದಾರೆ ಎಂದು ಹೇಳಲಾಗುತ್ತದೆ. ಬೃಹದಾರಣ್ಯಕ ಉಪನಿಷತ್ನಲ್ಲಿ ಪ್ರಸ್ತುತ ಮನ್ವಂತರದ ಸಪ್ತ ಋಷಿಗಳು ಅಥವಾ ಏಳು ಋಷಿಗಳು ಇಲ್ಲಿದ್ದಾರೆ. ಪ್ರತಿ ಮಹಾಯುಗದಲ್ಲಿಯೂ ಬೇರೆ ಬೇರೆ ಸಪ್ತ ಋಷಿಗಳು ಅವತಾರಕ್ಕೆ ಬರುತ್ತಾರೆ ಎಂದು ಬೃಹದಾರಣ್ಯಕ ಉಪನಿಷತ್ನಲ್ಲಿ ಉಲ್ಲೇಖಿಸಲಾಗಿದೆ. ಹಾಗಾದರೆ ಸಪ್ತ ಋಷಿಗಳು ಯಾರು ಅನ್ನೋದನ್ನು ನೋಡೋಣ. ಸಪ್ತ ಋಷಿಗಳಲ್ಲಿ ಮೊದಲನೆಯವರು ಕಶ್ಯಪ ಮಹರ್ಷಿ. ಇವರ ತಂದೆ ಮರೀಚಿ, ಪತ್ನಿಯರು ದಿತಿ ಹಾಗೂ ಅದಿತಿ. ಇವರ ಮಕ್ಕಳು ಹಿರಣ್ಯಕಶಿಪು, ವಾಮನ, ಇಂದ್ರ ಹಾಗೂ ಇತ್ಯಾದಿ. ಕಶ್ಯಪ ಮಹರ್ಷಿಗಳು ಸಪ್ತ ಋಷಿಗಳಲ್ಲಿ ಒಬ್ಬರು. ಕಶ್ಯಪ ಮಹರ್ಷಿಗಳು ಋಷಿ ಮಾರೀಚಿಯ ಮಗ ಹಾಗೂ ಬ್ರಹ್ಮನ ಮೊಮ್ಮಗ. ಕಶ್ಯಪ ಮಹರ್ಷಿಗಳು ದೇವರ, ಅಸುರರ, ನಾಗರ, ಗರುಡರ, ವಾಮನ, ಅಗ್ನಿ, ಆದಿತ್ಯಾದಿ ದೈತ್ಯರ, ಆರ್ಯಮನ ತಂದೆ ಎಂದು ಹೇಳಲಾಗುತ್ತದೆ. ಕಶ್ಯಪ ಮಹರ್ಷಿಗಳು ಕಶ್ಯಪ ಸಂಹಿತೆ ಲೇಖಕರಾಗಿದ್ದಾರೆ. ಬ್ರಹ್ಮನ ಸೃಷ್ಟಿ ಕಾರ್ಯದಲ್ಲಿ ಇವರ ಪಾತ್ರ ಮಹತ್ವದಾಗಿದೆ ಎಂದು ಹೇಳಲಾಗುತ್ತದೆ. ಇನ್ನು ಸಪ್ತ ಋಷಿಗಳಲ್ಲಿ ಎರಡನೆಯವರು ಅತ್ರಿ ಮಹರ್ಷಿಗಳು. ಅತ್ರಿ ಮಹರ್ಷಿಯವರ ತಂದೆ ಚತುರ್ಮುಖ ಬ್ರಹ್ಮದೇವರು, ಪತ್ನಿ ಅನುಸೂಯ, ಮಕ್ಕಳು ದತ್ತ, ಸೋಮ ಹಾಗೂ ದುರ್ವಾಸ. ಅತ್ರಿ ಮಹರ್ಷಿಯು ಕೂಡ ಬ್ರಹ್ಮದೇವನ ಮಗ ಹಾಗೂ ಮನ್ವಂತರದ ಸಪ್ತಋಷಿಗಳಲ್ಲಿ ಒಬ್ಬರು. ಪವಿತ್ರ ಧಾರಗಳನ್ನು ಪ್ರತಿಪಾದಿಸಿದ ಋಷಿಗಳಲ್ಲಿ ಇವರು ಕೂಡ ಒಬ್ಬರು. ಅನುಸೂಯ ಅತ್ರಿ ಮಹರ್ಷಿಗಳ ಪತ್ನಿಯಾಗಿದ್ದಳು. ಅತ್ರಿಯವರನ್ನ ಪವಿತ್ರ ಮಂತ್ರಗಳ ಮಹಾನ್ ಅನ್ವೇಷಕರಲ್ಲಿ ಒಬ್ಬರೆಂದು ಪರಿಗಣಿಸಲಾಗುತ್ತದೆ. ವನವಾಸದಲ್ಲಿ ಶ್ರೀರಾಮನು ಇವರ ಆಶ್ರಮಕ್ಕೆ ಬಂದಾಗ ಅನೇಕ ಧರ್ಮರಹಸ್ಯಗಳನ್ನು ಶ್ರೀರಾಮನಿಗೆ ಇವರು ಬೋಧಿಸಿದ್ದರು. ಅಷ್ಟು ಮಾತ್ರವಲ್ಲದೆ ಕೆಲವು ಕಾಲಗಳವರೆಗೆ ಇವರು ಬ್ರಹ್ಮಶ್ರೀ ಪಟ್ಟದಲ್ಲಿಯೂ ಕೂಡ ಕುಳಿತಿದ್ದರು. ಅತ್ರಿ ಮಹರ್ಷಿಗಳು ಅತ್ರಿ ಸಂಹಿತಾ ಮತ್ತು ಅತ್ರಿ ಸ್ಮೃತಿ ಎನ್ನುವ ಎರಡು ಮಹಾನ್ ಕೃತಿಗಳನ್ನು ಬರೆದಿದ್ದರು.
ಇನ್ನು ಸಪ್ತ ಋಷಿಗಳಲ್ಲಿ ಮೂರನೆಯವರು ಭರದ್ವಾಜ ಋಷಿ. ಇವರ ತಂದೆ ಗುರು ಬೃಹಸ್ಪತಿ, ಪತ್ನಿ ಸುಶೀಲ, ಮಕ್ಕಳು ದ್ರೋಣಾಚಾರ್ಯ. ಭರದ್ವಾಜ ಮಹರ್ಷಿಗಳು ವೈದಿಕ ಕಾಲದ ಶ್ರೇಷ್ಠ ಋಷಿಗಳಲ್ಲಿ ಒಬ್ಬರಾಗಿದ್ದರು. ಇವರು ಅಂಗೀರಸ ಮುನಿಯವರ ವಂಶಸ್ಥರಾಗಿದ್ದಾರೆ. ಭರದ್ವಾಜ ಋಷಿಯವರ ತಂದೆ ದೇವಋಷಿ ಬೃಹಸ್ಪತಿ. ಭರದ್ವಾಜ ಮಹರ್ಷಿಯವರನ್ನ ಆಯುರ್ವೇದದ ಲೇಖಕರು ಎಂದು ಪರಿಗಣಿಸಲಾಗುತ್ತದೆ. ಭರದ್ವಾಜ ಋಷಿಗಳು ದ್ರೋಣಾಚಾರ್ಯರ ತಂದೆ ಎಂದು ಹೇಳಲಾಗುತ್ತದೆ. ಇವರ ಆಶ್ರಮವನ್ನ ಇಂದಿಗೂ ನಾವು ಅಲಹಾಬಾದ್ನಲ್ಲಿ ನೋಡಬಹುದು. ಭರದ್ವಾಜ ಋಷಿಗಳು ಯುದ್ಧ ಕಲೆಯ ಪರಿಣಿತರಾಗಿದ್ದಾರೆ. ಭರದ್ವಾಜ ಋಷಿಗಳ ಪತ್ನಿ ಸುಶೀಲ ಹಾಗೂ ದೇವವರ್ಣಿ ಎನ್ನುವ ಮಗಳು ಮತ್ತು ಗರ್ಗ ಎನ್ನುವ ಮಗನಿದ್ದನು. ದ್ರೋಣಾಚಾರ್ಯರು ಅಪ್ಸರ ಮತ್ತು ಭರದ್ವಾಜ ಋಷಿಗಳ ಮಗನಾಗಿದ್ದಾನೆ. ಕೆಲವು ಪುರಾಣಗಳ ಪ್ರಕಾರ ಭರದ್ವಾಜ ಋಷಿಯು ಗಂಗಾ ನದಿಯ ದಡದಲ್ಲಿ ಭರತ ಎನ್ನುವ ರಾಜನಿಗೆ ಸಿಕ್ಕಿದನು. ಅಲ್ಲಿಯೇ ಆತನನ್ನು ಭರತರಾಜನು ದತ್ತು ಮಗನಾಗಿ ಸಾಕಿದನು ಎಂದು ಹೇಳಲಾಗುತ್ತದೆ. ಸಪ್ತ ಋಷಿಗಳಲ್ಲಿ ನಾಲ್ಕನೆಯವರು ವಿಶ್ವಾಮಿತ್ರ. ಇವರ ತಂದೆ ಗಾಂಧಿರಾಜ, ಪತ್ನಿ ಕುಮುದ್ವತಿ. ಸಪ್ತ ಋಷಿಗಳಲ್ಲಿ ವಿಶ್ವಾಮಿತ್ರ ಮುನಿಯ ಅತ್ಯಂತ ಪ್ರಸಿದ್ಧ ಋಷಿಯಾಗಿದ್ದಾರೆ. ಗಾಯತ್ರಿ ಮಂತ್ರವನ್ನ ನೀಡಿದವರು ಇವರೇ ಆಗಿದ್ದಾರೆ. ವೇದಕಾಲಗಳ ಪ್ರಮುಖ ಋಷಿಮುನಿಗಳಲ್ಲಿ ವಿಶ್ವಾಮಿತ್ರ ಮುನಿಯು ಒಬ್ಬರಾಗಿದ್ದಾರೆ. ಬ್ರಹ್ಮರ್ಷಿ ಮಟ್ಟಕ್ಕೆ ಏರಲು ಕೇವಲ ಅವರ ಅರ್ಹತೆ ಮಾತ್ರವಲ್ಲ, ಅದಕ್ಕೆ ಬ್ರಹ್ಮದೇವನ ಅನುಮತಿಯೂ ಬೇಕಾಗುತ್ತದೆ. ಆದರೆ ವಿಶ್ವಾಮಿತ್ರರ ವಿಷಯದಲ್ಲಿ ಇದು ಸುಳ್ಳಾಗಿದೆ. ವಿಶ್ವಾಮಿತ್ರರು ಕೇವಲ ತಮ್ಮ ಸ್ವಯಂ ಅರ್ಹತೆಯಿಂದ ಬ್ರಹ್ಮರ್ಷಿಗಳಾದವರು. ವಸಿಷ್ಠರೊಂದಿಗಿನ ವಿಶ್ವಾಮಿತ್ರರ ಹೋರಾಟ ಗಣನೀಯವಾಗಿದೆ. ವಿಶ್ವಾಮಿತ್ರರು ಬ್ರಾಹ್ಮಣರಾಗಿರಲಿಲ್ಲ, ಬದಲಾಗಿ ಇವರು ಕ್ಷತ್ರಿಯ ಧರ್ಮದಲ್ಲಿ ಜನಿಸಿದವರಾಗಿದ್ದಾರೆ. ಒಮ್ಮೆ ವಿಶ್ವಾಮಿತ್ರರ ನಡುವೆ ಮತ್ತು ವಸಿಷ್ಠರ ನಡುವೆ ಹೋರಾಟ ನಡೆದಾಗ ವಿಶ್ವಾಮಿತ್ರರು ಇದರಲ್ಲಿ ಸೋಲನ್ನು ಅನುಭವಿಸುತ್ತಾರೆ. ವಸಿಷ್ಠರ ವಿರುದ್ಧದ ಸೋಲಿನಿಂದ ವಿಶ್ವಾಮಿತ್ರರು ತಪಸ್ಸಿನಿಂದ ಪಡೆದ ಶಕ್ತಿಯು ದೈಹಿಕ ಶಕ್ತಿಗಿಂತಲೂ ಮಿಗಿಲಾಗಿದ್ದು ಎಂದು ಇವರು ಅರಿತುಕೊಳ್ಳುತ್ತಾರೆ. ಆಗ ವಿಶ್ವಾಮಿತ್ರರು ತನ್ನ ರಾಜ್ಯವನ್ನ ದಾನ ಮಾಡಿ ವಸಿಷ್ಠರಿಗಿಂತ ದೊಡ್ಡ ಋಷಿಯಾಗಬೇಕೆಂದು ಹೊರಡುತ್ತಾರೆ. ಅಂದಿನಿಂದ ಅವರು ವಿಶ್ವಾಮಿತ್ರ ಎನ್ನುವ ಹೆಸರನ್ನು ಪಡೆದರು. ವಿಶ್ವಾಮಿತ್ರರ ಮೂಲ ಹೆಸರು ಕೌಶಿಕ. ಸಾವಿರಾರು ವರ್ಷಗಳ ಕಠಿಣ ತಪಸ್ಸಿನಿಂದ, ಜ್ಞಾನದಿಂದ, ಪ್ರಯೋಗಗಳಿಂದ ಕೊನೆಗೂ ಬ್ರಹ್ಮ ಹಾಗೂ ವಸಿಷ್ಠರಿಂದ ಬ್ರಹ್ಮರ್ಷಿ ಎಂದು ಬಿರುದನ್ನ ಪಡೆದುಕೊಳ್ಳುತ್ತಾರೆ. ಇನ್ನು ಸಪ್ತ ಋಷಿಗಳಲ್ಲಿ ಐದನೆಯವರು ಗೌತಮ ಮಹರ್ಷಿ. ಇವರ ತಂದೆ ಮಹಾರಾಜ ರಹೂಗಣ, ಪತ್ನಿ ಅಹಲ್ಯ, ಮಕ್ಕಳು ವಾಮದೇವ. ಮಹರ್ಷಿ ಗೌತಮರು ಸಪ್ತ ಋಷಿಗಳಲ್ಲಿ ಒಬ್ಬರಾಗಿದ್ದಾರೆ ಹಾಗೂ ಇವರು ಅಂಗೀರಸ ವಂಶಕ್ಕೆ ಸೇರಿದವರಾಗಿದ್ದಾರೆ. ಗೌತಮ ಮಹರ್ಷಿಗಳು ಗೌತಮ ಧರ್ಮ ಸೂತ್ರವನ್ನ, ಋಗ್ವೇದದ ಮತ್ತು ಸಾಮವೇದದ ಮಂತ್ರಗಳನ್ನು ಬರೆದಿದ್ದಾರೆ. ಗೌತಮ ಮುನಿಗಳು ಬ್ರಹ್ಮದೇವನ ಮಗಳಾದ ಅಹಲ್ಯಳನ್ನು ವಿವಾಹವಾಗುತ್ತಾರೆ. ಯಾರು ಸೂಕ್ತ ಸಮಯದಲ್ಲಿ ಭೂಮಿಯನ್ನ ಸುತ್ತುತ್ತಾರೋ ಅವರಿಗೆ ನನ್ನ ಮಗಳನ್ನು ಕೊಟ್ಟು ಮದುವೆ ಮಾಡುವುದಾಗಿ ಬ್ರಹ್ಮದೇವರು ಹೇಳುತ್ತಾರೆ. ಎಲ್ಲ ಋಷಿಗಳು ಮಹರ್ಷಿಗಳು ಭೂಮಿಯನ್ನು ಸುತ್ತಲು ಮುಂದಾಗುತ್ತಾರೆ. ಆದರೆ ಗೌತಮ ಮಹರ್ಷಿಗಳು ಒಂದು ದೈವಿಕ ಹಸುವಿನ ಸುತ್ತ ಸುತ್ತುತ್ತಾರೆ. ಇವರ ಬುದ್ಧಿವಂತಿಕೆಯನ್ನು ಮೆಚ್ಚಿದ ಬ್ರಹ್ಮ ತನ್ನ ಮಗಳನ್ನು ಕೊಟ್ಟು ಇವರಿಗೆ ಮದುವೆಯನ್ನ ಮಾಡಿಸುತ್ತಾರೆ. ಬರಗಾಲ ಬಂದಾಗ ಗೌತಮ ಮಹರ್ಷಿಗಳು ವರುಣನ ಕುರಿತು ತಪಸ್ಸನ್ನ ಮಾಡಿ ಮಳೆಯನ್ನ ಬರಿಸುತ್ತಾರೆ. ಹಾಗೆ ಅಹಂಕಾರವಿಲ್ಲದ ವ್ಯಕ್ತಿ ಗೌತಮ ಮಹರ್ಷಿ ಎಂದು ಹೇಳಲಾಗುತ್ತದೆ. ಇನ್ನು ಸಪ್ತ ಋಷಿಗಳಲ್ಲಿ ಆರನೆಯವರು ಜಮದಗ್ನಿ ಮಹರ್ಷಿ.
ಇವರ ತಂದೆ ಮೃಗು, ಹೆಂಡತಿ ರೇಣುಕಾ, ಮಕ್ಕಳು ಪರಶುರಾಮ ಹಾಗೂ ಇನ್ನಿತರರು. ಜಮದಗ್ನಿಯು ವಿಷ್ಣುವಿನ ಆರನೇ ಅವತಾರವಾದ ಪರಶುರಾಮನ ತಂದೆ. ಬ್ರಹ್ಮ ಸೃಷ್ಟಿಸಿದ ಪ್ರಜಾಪತಿಗಳಲ್ಲಿ ಒಬ್ಬರಾದ ಮೃಗು ಮಹರ್ಷಿಯ ವಂಶಸ್ಥರು ಜಮದಗ್ನಿ ಮಹರ್ಷಿಯವರು. ರೇಣುಕೆಯು ಜಮದಗ್ನಿಯ ಪತ್ನಿ. ರೇಣುಕೆಯು ತನ್ನ ಪತಿವ್ರತೆಯ ಶಕ್ತಿಯಿಂದ ಮರಳಿನಿಂದ ಮಡಕೆಯನ್ನು ಮಾಡಿಕೊಂಡು ಜಮದಗ್ನಿಗಳ ಪೂಜೆಗೆ ನೀರನ್ನು ತರುತ್ತಿದ್ದಳು. ಒಮ್ಮೆ ಇನ್ನು ಸಪ್ತ ಋಷಿಗಳಲ್ಲಿ ಏಳನೆಯವರು ವಸಿಷ್ಠರು. ಇವರ ತಂದೆ ಚತುರ್ಮುಖ ಬ್ರಹ್ಮದೇವ, ಪತ್ನಿ ಅರುಂಧತಿ, ಮಕ್ಕಳು ಶಕ್ತಿ. ವಸಿಷ್ಠರು ಬ್ರಹ್ಮದೇವರ ಮಾನಸಪುತ್ರರಲ್ಲಿ ಒಬ್ಬರಾಗಿದ್ದಾರೆ. ಕಶ್ಯಪ ಋಷಿಗಳು ಮತ್ತು ಅದಿತಿ ದೇವರಲ್ಲಿ ಮಿತ್ರ ಮತ್ತು ವರುಣ ಎಂಬ ಅವಳಿ ದೇವತೆಗಳು ಜನಿಸಿದರು. ಋಗ್ವೇದದ ಅನೇಕ ಮಂತ್ರಗಳನ್ನು ಕೂಡ ವಸಿಷ್ಠರು ರಚಿಸಿದ್ದಾರೆ ಎಂದು ಹೇಳಲಾಗುತ್ತದೆ. ಹಾಗೆ ಸೂರ್ಯವಂಶದ ಗುರುಗಳಾಗಿಯೂ ಕೂಡ ವಸಿಷ್ಠರು ಕಾರ್ಯವನ್ನ ಮಾಡಿದ್ದರು. ಈ ವಸಿಷ್ಠ ಮಹರ್ಷಿಗಳು ಸಾಕಷ್ಟು ಗ್ರಂಥಗಳನ್ನು ಕೂಡ ಬರೆದಿದ್ದರು. ಇವರು ಬರೆದಂತಹ ಗ್ರಂಥ ಯೋಗ ವಸಿಷ್ಠ, ವಸಿಷ್ಠ ಸ್ಮೃತಿ, ವಸಿಷ್ಠ ಕಲ್ಪ, ವಸಿಷ್ಠ ಧರ್ಮಸೂತ್ರ, ವಸಿಷ್ಠ ಶಿಕ್ಷಾ, ವಸಿಷ್ಠ ಸಂಹಿತ ಮುಂತಾದಗಳ ಗ್ರಂಥಗಳನ್ನು ಇವರು ಬರೆದಿದ್ದರು. ಇನ್ನು ವಸಿಷ್ಠ ಮಹರ್ಷಿಗಳಿಂದ ಬಂದ ಗೋತ್ರವೇ ವಸಿಷ್ಠ ಗೋತ್ರ. ಹೀಗೆ ಗೋತ್ರ ಪ್ರವರ್ತಕರಾಗಿಯೂ ವಸಿಷ್ಠ ಮಹರ್ಷಿಗಳು ಪ್ರಸಿದ್ಧರಾಗಿದ್ದಾರೆ. ಹಾಗೆ ವಸಿಷ್ಠ ಮಹರ್ಷಿಗಳು ಅರುಂಧತಿ ಅವರದ್ದು ಆದರ್ಶ ದಾಂಪತ್ಯ. ಅದಕ್ಕಾಗಿ ಇಂದಿಗೂ ನೂತನ ವಧುವರರು ವಸಿಷ್ಠ ಅರುಂಧತಿಯ ನಕ್ಷತ್ರಗಳನ್ನು ದರ್ಶಿಸಿ ಆಶೀರ್ವಾದವನ್ನು ಪಡೆದುಕೊಳ್ಳುವ ಸಂಪ್ರದಾಯ ಬೆಳೆದು ಬಂದಿದೆ. ವೀಕ್ಷಕರೇ, ಇದಿಷ್ಟು ಮಾಹಿತಿ ಪುರಾಣಗಳಲ್ಲಿ ಉಲ್ಲೇಖವಿರುವ ಸಪ್ತ ಋಷಿಗಳ ಬಗ್ಗೆ ಮಾಹಿತಿ. ನಿತ್ಯ ಧ್ವನಿಯ ಮಾಹಿತಿಗಳು, ವಿಡಿಯೋಗಳು ನಿಮಗೆ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.